ಬಟ್ ಅಷ್ಟು ಹೋಗ್ತಾ ಗೊತ್ತಿಲ್ಲ ನಮ್ಗೆ.
ಇಲ್ಲಿ ನಂದಕಿಶೋರ್ ಅವರೇ, ಕಾಂಗ್ರೆಸ್ ಎನ್ನುವ ಒಂದು ಪಾರ್ಟಿ ಜೋಡೆತ್ತುಗಳ ರೀತಿಯೇ ಅವರು ಕನ್ಸಿಡರ್ ಮಾಡಿದ್ದು. ಜೋಡೆತ್ತಿನ ರೀತಿಯೇ ಕನ್ಸಿಡರ್ ಮಾಡಿ ನೊಗಾನ dk shivakumar ಹೆಗಲ ಮೇಲೂ ಇಟ್ಟರು, ಬಂಡಿ ನೊಗಾನ ಸಿದ್ದರಾಮಯ್ಯನವ್ರ ಹೆಗಲ ಮೇಲೂ ಇಟ್ಟರು. ಒಬ್ಬರು ಜಾಸ್ತಿ ಎಳೆದಿರ್ಬೋದು, ಒಬ್ಬರು ಕಡಿಮೆ ಎಳೆದಿರ್ಬೋದು, ಬಟ್ ಆ ಎರಡು ಎತ್ತುಗಳು ಎಳೆದಿರೋದು ನಿಜ, ಪಾರ್ಟಿಲಿ ಎಳೆದಿರೋದು ನಿಜ, ಅವ್ರು ಪಾರ್ಟಿ ಸಾಗಿಸ್ಕೊಂಡು ಬಂದಿರೋದು ನಿಜ. ಹೀಗಿದ್ದಾಗ ಆಲ್ ಆಫ್ ಅ ಸಡನ್ ಒಂದು ಪಕ್ಷದ ಹೈಕಮಾಂಡು ನನಗೆ ಒಂಟಿ ಎತ್ತಿನ ಗಾಡಿ ಸಾಕು, ನನಗೆ ಒಂದು ಇನ್ನೊಂದು ಎತ್ತು ಬೇಡ, ಆ ಕನ್ಕ್ಲೂಷನ್ ಬರೋಕ್ಕೆ ಸಾಧ್ಯನಾ? ಒಂದೇ ಒಂದು ಸಿಂಗಲ್ ಎತ್ತದು ಓಡ್ತಾ ಇರುತ್ತಲ್ಲ, ಆ ಥರ ಮಾಡೋಕ್ಕೆ ಸಾಧ್ಯ ಇದೆಯಾ ಈಗ?
ಅಲ್ಲ, ಈಗ ಎರಡು ಎತ್ತುಗಳಿಗೂ ಅವ್ರು ಏನ್ ಹೇಳ್ತಿರೋದು ಅಂದ್ರೆ ಇಬ್ರು ಓಡ್ಬೇಡಿ, ಇಬ್ರು ನಿಧಾನವಾಗಿ, ಇಬ್ರು ಕಾಯಿರಿ ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ನೀವು ಆಲ್ರೆಡಿ ನಮಗೆ ಇಡೀ ದೇಶದಲ್ಲೇ ಇಂಡಿಯಾ ಅಲಯನ್ಸ್ ಲೀಡರ್ಶಿಪ್ಪೇ ಬದಲಾಯಿಸಿ ಅಂತ ಕೇಳ್ತಿದ್ದಾರೆ.
ಅಲ್ಲ, ಒಬ್ರಿಗೆ ಇಂಡಿ ಬೂಸ ಜಾಸ್ತಿ ಆಗ್ತಾ ಇದ್ರೆ ನನಗೇನು ಆಗ್ತಿಲ್ಲ ಅಂತ ಇನ್ನೊಂದು ಎತ್ತು ಕೇಳ್ತಾ ಇರೋದು ಈಗ. ಒಬ್ರಿಗೆ ಇಂಡಿ ಬೂಸ ಜಾಸ್ತಿ ಆಯಿತು ಅಂತ.
ಖಂಡಿತ ಈಗ ಅಲ್ಲಿ ಇಲ್ಲಿ ಇರುವ ಒಂದೆರಡು ರಾಜ್ಯಗಳಲ್ಲಿ ಕೂಡ ಕಳ್ಕೊಳ್ತೀವಿ ಹೀಗಾದ್ರೆ ಅಂತ ಹೈಕಮಾಂಡ್ ತನ್ನದೇ ಆದಂತ ಕೆಲವು ಧೋರಣೆಗಳು, ತನ್ನದೇ ಆದಂತ ತನ್ನ ಕಷ್ಟ.
ಹ್ಞೂ ಹ್ಞೂ
ಇಲ್ಲಿ ಕೇಳುವವ್ರು ಯಾರು? ಇವರಿಗೆಲ್ಲರಿಗೂ ಏನು ಅಂತ ಹೇಳ್ತಾರೆ, ಈಗ ವೀಕ್ ಪಾಯಿಂಟ್ ಇದು ಕಾಂಗ್ರೆಸ್ಸಿಗೆ, ಈ ಸಮಯದಲ್ಲಿ ನಾವು ತಗೊಂಡ್ರೆ ತಗೊಂಡ ಹಾಗೆ, ಇಲ್ಲ ಅಂತ ಹೇಳಿದ್ರೆ ಮತ್ತೆ ನಡೆಯೋದಿಲ್ಲ ಅಂತ.
ಹ್ಞೂ
ಕಬ್ಬಣ ಕಾಯ್ದಿದೆ, ಕಬ್ಬಣ ಕಾಯ್ದಾಗ್ಲೇ ತಟ್ಟಬೇಕು ಅಂತ ಶಿವಕುಮಾರ್ ಅವರ ಧೋರಣೆ.
ಹ್ಞೂ ಹ್ಞೂ
ಸಿದ್ದರಾಮಯ್ಯನವ್ರು ಅನ್ಕೊಂಡದ್ದೇನು ಅಂತ ಹೇಳಿದ್ರೆ, ಈಗ ವೀಕ್ ಮೂಮೆಂಟ್ ಅಲ್ಲಿ ಇದೆ, ನನ್ನಂತ ಲೀಡರ್ನ ಈಗ ಬದಲಾಯಿಸೋದಿಲ್ಲ ಹೈಕಮಾಂಡ್, ಈ ಟೈಮ್ನಲ್ಲೇ ನಾನು ಇದನ್ನ ಸ್ಟ್ರಾಂಗ್ ಮಾಡ್ಬೇಕು, ಈ ಸಮಯದಲ್ಲೇ ನಾನು ಇದನ್ನ ಏನು ನಿಂತು ಇಲ್ಲ ಕರ್ನಾಟಕದಲ್ಲಿ ನಾವು ಡಿಫ್ರೆಂಟ್ ತೋರಿಸ್ಬೇಕು ಅಂತ ಇವರ idea.
ಹ್ಞೂ ಕಡಾಣಿ ಕಳ್ಸಿಬಿಡ್ತಾರ ಇವಾಗ? ಕಡಾಣಿ ಕಳ್ಸಿಬಿಡ್ತಾರೆ ಎತ್ತಿನ ಗಾಡಿದು dk Shivakumar ಅವರು ಒಂದು ವೀಲ್ದು ಕಡಾಣಿ ಕಳ್ಸಿಬಿಡ್ತಾರಾ? ತೀರಾ ಹೆಚ್ಚು ಕಡಿಮೆ ಈ ಥರ ಆಗ್ಬಿಟ್ರೆ?
ಆ ಮಟ್ಟಕ್ಕೆ ಮಾಡಲ್ಲ ಅನ್ನೋದೆಲ್ಲ ನನ್ಗೊಂದು ಏನು ಆಶ್ವಾಸನೆ. ಏನಂತ ಹೇಳಿದ್ರೆ, ಶಿವಕುಮಾರ್ ಅವರು ಎಷ್ಟೇ ಹೇಳಿದ್ರು ಸಹ ಆ ರೀತಿ ಮಾಡಿ ಒಂದು ಅತಂತ್ರ ವ್ಯವಸ್ಥೆ ಮಾಡ್ತೀನಿ ಅನ್ನೋ ಮಟ್ಟಕ್ಕೆ ಹೋಗೋದಿಲ್ಲ ಅಂತ.
ಹ್ಞೂ ಓಕೆ.
ಬಟ್ ಸಿಗ್ನಲ್ ಅಂತೂ ಕಳಿಸ್ತಾರೆ, ಹೈಕಮಾಂಡಿಗೆ ಸಿಗ್ನಲ್ ಎಷ್ಟು ಕಳಿಸ್ಬೇಕೋ ಅಷ್ಟು ಕಳಿಸ್ತಾರೆ, ಎಲ್ಲೆಲ್ಲಿ ಏನೇನ್ ತೋರಿಸ್ಬೇಕೋ ಅದನ್ನ ತೋರಿಸ್ತಾರೆ, ಎಷ್ಟೆಷ್ಟು ಮಾಡ್ಬೇಕೋ ಅದನ್ನೆಲ್ಲ ಮಾಡ್ತಾರೆ.
ಹ್ಞೂ ಫೈನ್. ಹ್ಞೂ ಹ್ಞೂ
ಬಟ್ ಒಂದು ಸರ್ಕಾರವನ್ನೇ ಬೀಳಿಸ್ತಾರಾ ಅನ್ನೋ ಮಟ್ಟಕ್ಕೆ ನನಗೆ ಕಾನ್ಫಿಡೆನ್ಸ್ ಇಲ್ಲ.
ಫೈನ್ ಫೈನ್.
ಅವರು ಆ ರೀತಿಯ ವ್ಯಕ್ತಿ ಅಲ್ಲ ಅಂತ ಅನ್ಸತ್ತೆ ಏನೇ ಮಾಡಿದ್ರು, ಯಾಕೆಂದ್ರೆ ಅವ್ರು ಸಹ ಗೊತ್ತು.
ಶಶಿಧರ್, ಈಗ ಎಲ್ಲಿ ಆದರೂ ಯಾವತ್ತಿಗಾದರೂ ಇದೇ ಸಿದ್ದರಾಮಯ್ಯನವ್ರ ಕಡೆಯವರು ಒಂದು ವೇಳೆ ನಾನು ಕಡಾಣಿ ಕಳಿಸಿಬಿಡ್ತೀನಿ, ನಾನು ಇನ್ನೊಂದು ಕಡೆ ನೊಗ ಎಳಿಲ್ಲ ಅಂದರೆ dk shivakumar ಕಡೆ ಹಲವಾರು ಎತ್ತುಗಳು ಬಂದ್ಬಿಟ್ಟು ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅಂತ ಹೇಳ್ತಾರಾ? ಸರಿ, ಸಿದ್ದರಾಮಯ್ಯನವ್ರ ಕಡೆಯವರು
ಇಲ್ಲ, ಕೊನೆಗೆ ಅದೇ ಆಗ್ಬೋದು ಅಂತ ನಾನು ಅನ್ಕೋತಾ ಇದ್ದೀನಿ.
ನಾನಿದ್ದೀನಿ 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 ಅಂತೇಳಿ ಅಧಿಕಾರ ಇದ್ದಾಗ ಯಾರು ಬೇಕಾದ್ರೂ ರೇಸಲ್ಲಿ.
ನಮ್ಮ ಒಂದು ಹೌದು, ನಮ್ಮ ಒಂದು ವಿಶ್ಲೇಷಣೆ ಪ್ರಕಾರ dk shivakumar ಅವರು ಕಾಂಗ್ರೆಸ್ನಲ್ಲೇ ಉಳ್ಕೋತಾರೆ.
ಹ್ಞೂ ಹ್ಞೂ
ಕಾಂಗ್ರೆಸ್ಗೆ ಮತ್ತು dk shivakumar ಪಟ್ಟ ಕಟ್ಟೋದಕ್ಕೆ ಏನಾದರೂ ಹೊರಟಾಗ ಸಿದ್ದರಾಮಯ್ಯನವರೇ ಆ ಪಕ್ಷವನ್ನು ಹೊಡೆದು 50ರಿಂದ 60-65 ಜನರನ್ನು BJP ಕಡೆ ಕಳಿಸ್ತಾರೆ, ಅವರೆಲ್ಲಾದರೂ ಒಂದು ರಾಜ್ಯಪಾಲರಾಗ್ಬೋದು ಅನ್ನುವ ವಿಶ್ಲೇಷಣೆ ನಡೀತಾ ಇದೆ, ಚರ್ಚೆಗಳು ಸಿದ್ದರಾಮಯ್ಯನವ್ರಿಗೆ.
ಹ್ಞೂ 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 ಸಿದ್ದರಾಮಯ್ಯನವರು. ಓಕೆ, ನಿಮ್ಮ ಅನಾಲಿಸಿಸ್ ಇದು.
ಯಾಕೆಂದರೆ ಈ ಕೊನೆ ಹಂತದಲ್ಲಿ ನಮ್ಮ ಪಕ್ಷದ ಅನಾಲಿಸಿಸ್ಸು
ಓಕೆ. ಅಲ್ಲ, ಈಗ ಪಕ್ಷ ಎಲ್ಲ ಇಷ್ಟೆಲ್ಲ ಕೊಟ್ಟ ಮೇಲೆ ಈ ಹಂತದಲ್ಲಿ ಆ ರೀತಿ ಮಟ್ಟಕ್ಕೆ ಯಾರಾದರೂ ವ್ಯಕ್ತಿ ಹೋಗ್ಲಿಕ್ಕೆ ಸಾಧ್ಯನಾ?
ಮಾಡಬಾರ್ದು.
ಓಕೆ, ನೀವು ಮಾಡ್ತಾರೆ ನೀವು ಹೇಳ್ತಿರೋದು, ನಾವು ಮಾಡ್ತಾರೆ ಅಂತ ಹೇಳ್ತಿಲ್ಲ.
ಯಾಕೆಂದರೆ ಒಬ್ಬ ವ್ಯಕ್ತಿಗೆ ಹೌದು ಮಾಡ್ಬೋದು, ಅದು ಇದೊಂದು ರಾಜಕೀಯ ವಿಶ್ಲೇಷಣೆ.
ಓಕೆ.
ಯಾಕೆಂದರೆ ನಾನು dk shivakumar ಅವರು ಕಾಂಗ್ರೆಸ್ ಕಟ್ಟಾಳು, ಕಾಂಗ್ರೆಸ್ನಲ್ಲಿ ಉಳ್ಕೋಬೋದು ಅನ್ನುವ ವಿಶ್ಲೇಷಣೆ ಇದೆ.
ಹ್ಞೂ
ಯಾಕೆಂದರೆ ಕಾಂಗ್ರೆಸ್ ಮುಂದೆ ಹಿಂದಲ್ಲ, ಅವರು ಇನ್ನೂ 63ನೇ ವಯಸ್ಸಲ್ಲಿದ್ದಾರೆ.
ಹ್ಞೂ
ಸಿದ್ದರಾಮಯ್ಯನವರು ಹಾಗಲ್ಲ, 79ನೇ ವಯಸ್ಸಿನಲ್ಲಿದ್ದಾರೆ.
ಹ್ಞೂ
ಅವ್ರಿಗೆ ಅವರದೇ ಅವರ ಬೆಂಬಲಿಗರ ಹಿತ ಮುಖ್ಯ ಆಗುತ್ತೆ, ಅವರ ಬೆಂಬಲಿಗರಿಗೆ ಕೊಡಬೇಕು.
ಓಕೆ.
ಅಹಿಂದದ ಒಂದು ಕಲ್ಪನೆ ಏನಿದೆ, ಅವರು ಬೇರೆ ಎಲ್ಲರನ್ನೂ ಸಹ ತ್ಯಾಗ ಮಾಡ್ಬೋದು.
ಹ್ಞೂ ಯತೀಂದ್ರ ಅವರಾಗಲೇ ರೆಡಿ ಮಾಡಿದ್ದಾರೆ, ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ ಮಾತಾಡಿದ್ರು ಅವರು ಮುಂದಿನ ಸಾರಥಿ ರೀತಿಯಲ್ಲಿ.
ಹೌದು, ಅಹಿಂದ ನಾಯಕರು, ಅಹಿಂದ ಏನು MLAಗಳು ಇದ್ದಾರೆ, ಅಹಿಂದ ಮಿನಿಸ್ಟರ್ಸ್ ಏನಿದ್ದಾರೆ ಅವ್ರ ಬಗ್ಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಅವರು ಹೊಂದಿದ್ದಾರೆ.
ಹ್ಞೂ
ಬೇರೆಯವ್ರ ಬಗ್ಗೆ ಅವ್ರೇನು ತಲೆ ಕೆಡಿಸ್ಕೋತಾ ಇಲ್ಲ. ಆ ರೀತಿನೂ ಆದರೂ ಆಗಬಹುದು ಅಂತ ನಮ್ಮ ಒಂದು ವಿಶ್ಲೇಷಣೆ.
ಹ್ಞೂ ಓಕೆ.
ಒಂದು ಇವರು ಮಾನ್ಯ ನಮ್ಮ ವಕ್ತಾರರು ಹೇಳಿದ್ರು, BJP ವಕ್ತಾರರು, ಇಲ್ಲಿ ಇಷ್ಟೊಂದು ಕುದುರೆ ವ್ಯಾಪಾರಗಳು ನಡೀತಾ ಇದೆ ಅಂತೆ.
ಹ್ಞೂ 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 ಹ್ಞೂ
ಜನಾರ್ದನ್ ರೆಡ್ಡಿ ಅವರು ಯಡಿಯೂರಪ್ಪನವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಇವ್ರನ್ನ ರೇಣುಕಾಚಾರ್ಯ ಅವ್ರ ಜೊತೆಗೆ ಹೋಗಿ ಎಲ್ಲೆಲ್ಲಿ ಯಾವ್ಯಾವ ರೆಸಾರ್ಟ್ಗಳು ನೋಡ್ಕೊಂಡ್ ಬರ್ಲಿಲ್ವಾ?
ಹ್ಞೂ ಹ್ಞೂ
ಅವತ್ತು ಸಹ ಯಡಿಯೂರಪ್ಪನವ್ರು ಕಣ್ಣೀರು ಹಾಕ್ಲಿಲ್ವಾ?
ಹ್ಞೂ
ಇದೆಲ್ಲ ಈ ಎರಡೂ ಪಕ್ಷಗಳು ಒಂದೇ ನಾಣ್ಯದ ಮುಖಗಳು. ಇವ್ರಿಗೆ ಅಧಿಕಾರವನ್ನು ಕೊಟ್ಟಾಗ ಅದನ್ನು ಸಮರ್ಪಕವಾಗಿ ನಡೆಸುವ ಒಂದು ಚಾಕಚಕ್ಯತೆನೇ ಇಲ್ಲ.
ಹ್ಞೂ
ಜನರ ಪರವಾಗಿ ಮಾಡಿದ್ರೆ ಇದೆಲ್ಲ ಬರೋದೇ ಇಲ್ಲ.
ಓಕೆ.
ಯಾಕೆಂದ್ರೆ ಈಗ ಅಲ್ಲಿ ನೋಡ್ರಿ, ನಿತೀಶ್ ಕುಮಾರ್ 20 ವರ್ಷದಿಂದ ಮಾಡ್ತಾ ಇದ್ದಾರೆ. ಬೇರೆಯವ್ರಿಗೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಯಾರು ಹೇಳ್ತಾ ಇಲ್ಲ. ಚಂದ್ರಬಾಬು ಅವರು ಸುಮಾರು ವರ್ಷಗಳಿಂದ ಅವ್ರ ಪಕ್ಷದಲ್ಲಿ ಅವರೇ ಆಗ್ತಾ ಇದ್ದಾರೆ.
ಹ್ಞೂ
ಯಾರು ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಅವರು ಜನರ ವಿಶ್ವಾಸವನ್ನು ಗಳಿಸ್ತಾ ಇದ್ದಾರೆ, ಜನರಿಗೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಆಗ್ತಾ ಇಲ್ಲ.
ಓಕೆ.
ಇಲ್ಲಿ ಯಾಕೋ ಪ್ರಜಾಪ್ರಭುತ್ವವನ್ನು ಅತಿ ಹೆಚ್ಚಾಗಿ ಆಹ್ವಾನಿಸ್ತಾ ಇದೀವೋ ಏನೋ ಅಂತ ನನಗೂ ಅನ್ನಿಸ್ತಾ ಇದೆ.
ಫೈನ್ ಫೈನ್. ಹ್ಞೂ
ಮತ್ತೆ ಒಂದು ಕಾಂಗ್ರೆಸ್ನ ಕೂಲಿ ಬಗ್ಗೆ ನೀವು ಹೇಳಿದ್ರಿ, dk shivakumar ಕೂಲಿ ಸಿಕ್ಕಿಲ್ವಾ ಅಂತ, ಬೋನಸ್ ಅಂತ ಕೇಳ್ತಾವ್ರೆ.
ಹ್ಞೂ ಜಾಸ್ತಿ ಬೋನಸ್ ಕೇಳ್ತಾವ್ರ ಅಂತ. ಓಕೆ.
ಆದರೆ ಕನಕಪುರದಲ್ಲಿ ಒಂದು ಟೂರಿಂಗ್ ಟಾಕೀಸ್ ನಡೆಸ್ತಿದ್ದಂತಹ dk shivakumar ಅವರು ಇವತ್ತು ಲುಲು ಮಾಲ್ ಕಟ್ತಾರೆ, ವಿದ್ಯಾಸಂಸ್ಥೆಗಳು ಕಟ್ತಾರೆ, ಶೋಭಾ ಒಂದು ಎಂಥ ದೊಡ್ಡ ಸಂಸ್ಥೆಯಲ್ಲಿ 50%ಗಿಂತ ಹೆಚ್ಚಿನ ಒಂದು ಶೇರನ್ನು ಹೊಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಕಾಂಗ್ರೆಸ್ಸಿಂದ ಮಾತ್ರ ಅವರು ಸೇರಿಕೊಂಡು MLA ಆದಮೇಲೆ ನಂತರ ಮಾಡಿರ್ತಕ್ಕಂಥದ್ದು.
ಹ್ಞೂ ಅವ್ರು DK Shivakumar ಕೇಳಿದ್ರೆ ಏನು ಹೇಳಿದ್ರು ಗೊತ್ತಾ ಒಂದಿನ ಅದಕ್ಕೆ?
ಮತ್ತು
ನಾನು ವೃತ್ತಿಯಿಂದ ಒಂದು, ಹವ್ಯಾಸದಿಂದ ಒಂದು, ಆಸೆಯಿಂದ ಒಂದು, ಇದೆಲ್ಲ ಆಗಿದ್ದೀನಿ ನಾನು.
ಹೌದು, ಅದಾದಮೇಲೆ ನೀವು ಜಿಲ್ಲಾ ಪಂಚಾಯತಿ ಮೆಂಬರ್ ಆದ್ರಿ, ಹೌದು ಕರೆಕ್ಟು. ಈಗ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ರೆ ಅವಾಗ ನಿಮ್ಮ ಆಧಿಕ ಏನು, ಏನು ವ್ಯಾಪಾರ?
ಹಾಂ ಹಾಂ ಹ್ಞೂ ಹ್ಞೂ
ನೀವು MLA ಆದರೆ ಆಗ ನಿಮ್ಮ ವ್ಯಾಪಾರ ಏನು?
ಹ್ಞೂ
ನಂತರ ನೀವು ಮಂತ್ರಿ ಆದರೆ ಆಗ ನಿಮ್ಮ ವ್ಯಾಪಾರ ಹೇಗೆ ವಹಿವಾಟ ಹೆಚ್ಚಾಗುತ್ತೆ?
ಹ್ಞೂ
ಅದು ಕಾಂಗ್ರೆಸ್ಸಿಂದ ಸಾಧ್ಯ ಆಗಿ. ಯಾಕಂದರೆ ನಿರಂತರವಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿತ್ತು, ಅವರು ಸಹ ಮಂತ್ರಿ ಆಗಿದ್ರು, ಬಂಗಾರಪ್ಪನವ್ರ ಕಾಲದಿಂದನೂ ಮಂತ್ರಿ, ಅದರಿಂದ ಆಗಿದೆ.
ಫೈನ್.
ಇನ್ನೊಂದೇ ಒಂದು ತ್ಯಾಗದ ಮಾತು ಬೇಡ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ ಇವತ್ತು.
ಹ್ಞೂ
ಯಾಕಂದ್ರೆ dk shivakumar ಅವರೇ, ತ್ಯಾಗದ ಮಾತ ನೀವು ಆಡಬೇಡಿ, ನಿಮ್ಮ ಒಬ್ಬರ ತ್ಯಾಗದಿಂದ ಕರ್ನಾಟಕದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದಿಲ್ಲ, ನಾವೆಲ್ಲರೂ ಶ್ರಮ ಪಟ್ಟಿದ್ದೇವೆ, ಅದರಿಂದ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಪರಮೇಶ್ವರ್ ಅವರು ನಾನು ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಿನ್ನೆಯಿಂದ KH ಮುನಿಯಪ್ಪನವರು ಎಡಗೈನ ಒಬ್ಬ ನಾಯಕ, CM ಆಗಲಿ, ಮುಂದಿನ CM KH ಮುನಿಯಪ್ಪನವರು ಅಂತ ಹೇಳ್ತಾ ಇದ್ದಾರೆ, ದಲಿತ ಮುಖ್ಯಮಂತ್ರಿ ಆಗಲಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ Fine
ಇದು ಎಲ್ಲ ಗೊಂದಲಗಳಿಗೆ ತೆರೆ ಎಳಿಬೇಕಾಗಿರ್ತಕ್ಕಂಥವ್ರು Congress high command.
fine fine. Thank you, thank you Shashidhar Aradhya, ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ರಿ. Thank you Govindaraj ಅವರೇ, thank you Nandakishore ಅವರೇ. ಈ ಮುಖ್ಯಮಂತ್ರಿ ರೇಸ್ ಎನ್ನುವುದು ಹೈಕಮಾಂಡನ್ನು ಮೆಚ್ಚಿಸಲು, ಹೈಕಮಾಂಡ್ಗೆ ನನಗೆ ಈ ಥರ ಅನ್ಯಾಯ ಆಗಿದೆ ಅಂತ ಹೇಳಿಕೊಳ್ಳಲು, ಅಥವಾ ಈ ಕಡೆ ಬಣದವರು ಕೂಡ ನಾವು ಏನು ಕಡಿಮೆ ಇಲ್ಲ, ನಮ್ಮ ಬಳಿಯಲ್ಲಿ ನಂಬರ್ ಇದೆ ಅನ್ನೋ ಕಾರಣಕ್ಕೋ ಇಷ್ಟು ನಡೀತಾ ಇದೆಯಲ್ಲ. rahul gandhi ಅವರು ಬಂದ ಮೇಲೆ ಇದಕ್ಕೊಂದು ಪರಿಹಾರ ಸಿಗುತ್ತಾ? ಮುಖ್ಯಮಂತ್ರಿ ಹುದ್ದೆ ಬದಲಾವಣೆ ಅನ್ನೋ ವಿಚಾರಕ್ಕೆ ಫುಲ್ ಸ್ಟಾಪ್ ಸಿಗುತ್ತಾ, ಇಲ್ಲ ಚೇಂಜ್ ಮಾಡ್ತೀವಿ ಅನ್ನೋ ಮೆಸೇಜ್ ಸಿಗುತ್ತಾ?